ಕಳೆದೆರಡು ವರ್ಷ ಬರಗಾಲ, ಈ ವರ್ಷ ಜಿಲ್ಲೆಯಲ್ಲಿ ಐತಿಹಾಸಿಕ ತಾಪಮಾನ ದಾಖಲು. ಕೆಲವೊಂದು ಕಡೆ ತಾಪಮಾನದಿಂದ ಎಷ್ಟೋ ಜನರು ಸಾವನ್ನಪ್ಪಿದ್ದುಂಟು. ಇದಕ್ಕೆ ಹಸಿರು ನಾಶವು ಒಂದು ಕಾರಣ ಅಂತ ಹೇಳಿದ್ರೆ ತಪ್ಪೇನಿಲ್ಲ. ಇದೀಗ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಜಿಲ್ಲೆಯಲ್ಲಿ ಲಕ್ಷ ವೃಕ್ಷೋತ್ಸವ ಆಚರಿಸ್ತಾ ಇದೆ. ಈ ಕುರಿತ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ಹೌದು, ಒಂದೆಡೆ ಸಸಿ ನೆಡುತ್ತಿರೋ ಉಸ್ತುವಾರಿ ಸಚಿವರು ಹಾಗೂ ಜನಪ್ರತಿನಿಧಿಗಳು, ಮತ್ತೊಂದೆಡೆ ಸಸಿ ನೆಡುತ್ತಿರುವ ಡಿಸಿ ಹಾಗೂ ಅಧಿಕಾರಿ ವರ್ಗ, ಇನ್ನೊಂದೆಡೆ ಸಸಿ ನೆಡುತ್ತಿರೋ ಕಾಲೇಜು ವಿದ್ಯಾರ್ಥಿಗಳು. ಈ ಎಲ್ಲಾ ದೃಶ್ಯಗಳು ಕಂಡುಬಂದಿದ್ದು ಬಾಗಲಕೋಟೆಯಲ್ಲಿ. ಜಿಲ್ಲೆಯಲ್ಲಿ ಸರ್ಕಾರದ ಸೂಚನೆ ಪ್ರಕಾರ ಲಕ್ಷ ವೃಕ್ಷೋತ್ಸವ ಆಚರಿಸಲಾಗ್ತಾ ಇದೆ. ಇಂದಿನಿಂದ ಜಿಲ್ಲೆಯ ಒಂಬತ್ತು ತಾಲೂಕಿನಲ್ಲೂ ಲಕ್ಷ ವೃಕ್ಷೋತ್ಸವ ಅಭಿಯಾನ ಶುರುವಾಗಿದೆ. ವೃಕ್ಷೋತ್ಸವದ ಮೊದಲ ದಿನ ಉಸ್ತುವಾರಿ ಸಚಿವ ಆರ್ಬಿ ತಿಮ್ಮಾಪುರ ಭಾಗವಾಗಿ ಲಕ್ಷ ವೃಕ್ಷೋತ್ಸವಕ್ಕೆ ಚಾಲನೆ ನೀಡಿದ್ರು. ಬಾಗಲಕೋಟೆ ನಗರದ ಗುರುಬಸವ ನಗರದ ವ್ಯಾಪ್ತಿಯಲ್ಲಿ ಸಸಿ ನೆಡುವ ಮೂಲಕ ಲಕ್ಷ ವೃಕ್ಷೋತ್ಸವಕ್ಕೆ ಚಾಲನೆ ನೀಡಿದ್ರು. ಇದೇ ವೇಳೆ ಮಾತನಾಡಿದ ತಿಮ್ಮಾಪುರ, ನಮ್ಮ ಸರ್ಕಾರ ತಾಪಮಾನ ನಿಯಂತ್ರಣಕ್ಕೆ ಇಂತಹ ಕಾರ್ಯಕ್ಕೆ ಮುಂದಾಗಿದೆ ಎಂದೇಳಿದ್ದು ಹೀಗೆ.
ಮರ ಬೆಳೆಸಬೇಕು, ಮುಂದಿನ ಪೀಳಿಗೆ ಸಹಾಯಕಾರಿ ಆಗಬೇಕು ಅಂತಕ್ಕಂಥ ಸದಿಚ್ಛೆ ಇಟ್ಟುಕೊಂಡು ಜಿಲ್ಲಾಡಳಿತ ಹಾಗೂ ಜನಪ್ರತಿನಿಧಿಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದಕ್ಕೊಂದು ಟ್ರಸ್ಟ್ ಮಾಡಬೇಕಂತಕ್ಕಂಥ ಯೋಚನೆ ಇಟ್ಕೊಂಡಿದ್ದೀವಿ. ಯೋಚನೆ ಇಟ್ಟುಕೊಂಡು ಬಹುಶಃ ಬಾಗಲಕೋಟೆ ಜಿಲ್ಲೆಯಾದ್ಯಂತ ಹೆಚ್ಚಿನ ವೃಕ್ಷಗಳನ್ನು ಬೆಳೆಸ್ತಕ್ಕಂಥ ಕಾರ್ಯಕ್ರಮದಲ್ಲಿ ಆಸಕ್ತಿ ವಹಿಸಿ ಎಲ್ಲರೂ ಬರೇ ನೆಡುವುದಷ್ಟೇ ಅಲ್ಲ, ಪೀಳಿಗೆ ಸಹಾಯಕಾರಿಯಾಗುವ ರೀತಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ.
ಇನ್ನು ಅರಣ್ಯ ಇಲಾಖೆ ಅಧಿಕಾರಿಗಳ ಸಹಯೋಗದಲ್ಲಿ ನಡೆದ ವೃಕ್ಷೋತ್ಸವದಲ್ಲಿ ಬಾಗಲಕೋಟೆ ನಗರದ ವಿವಿಧ ಕಾಲೇಜು ವಿದ್ಯಾರ್ಥಿಗಳು ಭಾಗಿಯಾಗಿದ್ರು. ಇಂದು ಜಿಲ್ಲೆಯ ಒಂಬತ್ತು ತಾಲೂಕಿನ ಅರವತ್ತೈದು ಕಡೆ ವೃಕ್ಷೋತ್ಸವ ನಡೆಸಲಾಗಿದೆ. ಇಂದು ಇಪ್ಪತ್ತೆಂಟು ಸಾವಿರ ಗಿಡ ನೆಟ್ಟಿದ್ದು, ವಾರದೊಳಗೆ ಒಟ್ಟು ಒಂದು ಲಕ್ಷ ಗಿಡ ನೆಡಲಿದ್ದಾರೆ. ಗಿಡ ನೆಟ್ಟ ಡಿಸಿ ಹಾಗೂ ವಿದ್ಯಾರ್ಥಿನಿಯರು, ಪರಿಸರ ರಕ್ಷಣೆ ತುಂಬಾ ಮುಖ್ಯ, ತಾಪಮಾನ ಹೆಚ್ಚಾಗಲು ಮರಗಳ ನಾಶವೇ ಕಾರಣ. ಆದ್ದರಿಂದ ಇಂದು ಗಿಡ ನೆಡುವ ಕಾರ್ಯದಲ್ಲಿ ಭಾಗಿಯಾಗಿದ್ದು ಖುಷಿಯಾಗಿದೆ. ಎಲ್ಲರೂ ಹೆಚ್ಚು ಹೆಚ್ಚು ಗಿಡ ನೆಟ್ಟು ಪರಿಸರ ಸಂರಕ್ಷಣೆ ಮಾಡೋಣ ಅಂತಾರೆ ಜಿಲ್ಲಾಧಿಕಾರಿ ಜಾನಕಿ ಕೆಎಂ.
ಮತ್ತು ಮುಂದಿನ ಪೀಳಿಗೆಗೆ ಹಸಿರು ಭೂಮಿಯನ್ನು ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಜಿಲ್ಲಾಡಳಿತ, ವಿದ್ಯಾರ್ಥಿಗಳು, ಜನಪ್ರತಿನಿಧಿಗಳು, ಸ್ವಯಂ ಸೇವಕರು ಯಾರೆಲ್ಲ ಪರಿಸರ ಪ್ರಿಯರಿರ್ತಾರೆ ಅವರೆಲ್ಲರೂ ಕೂಡ ಸ್ವಯಂ ಸ್ಫೂರ್ತಿಯಿಂದ ಭಾಗವಹಿಸಬೇಕು ಅನ್ನುವ ನಿಟ್ಟಿನಲ್ಲಿ ಈ ಒಂದು ಲಕ್ಷ ವೃಕ್ಷ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರಿನಲ್ಲಿ ಜೂನ್ ಹದಿನೈದನೇ ತಾರೀಕು ಇಂಥದೇ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರಲ್ಲಿ ಜಿಲ್ಲಾಡಳಿತ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ. ಆ ಕಾರ್ಯಕ್ರಮದ ಆಶಯದಂತೆ ನಾವು ಮಾಡಬೇಕು ಅಂತ ಕಳೆದ ತಿಂಗಳಲ್ಲಿ ಪ್ಲಾನ್ ಮಾಡಿದ್ವಿ. ವಿವಿಧ ಕಾರಣಗಳಿಂದ ಅದಾಗಿರಲಿಲ್ಲ. ಇವತ್ತು ನಮ್ಮ ಜಿಲ್ಲೆಯ ಒಂಬತ್ತು ತಾಲೂಕುಗಳ ಒಂದು ಅರವತ್ತೈದು ಸ್ಥಳಗಳಲ್ಲಿ ನಿರ್ದಿಷ್ಟಪಡಿಸಿದ ಸ್ಥಳಗಳು, ಅದಕ್ಕಾಗಿ ನಾವು ಇದು ಒಳ್ಳೆಯ ಸಮಯ ಮತ್ತು ಸಸಿಗಳನ್ನು ನೆಡಕ್ಕೆ. ಮತ್ತೆ ಸರ್ಕಾರಿ ಜಾಗಗಳು, ಸ್ಮಶಾನ ಆಯಿತು, ಕೆರೆಗಳಾಯಿತು, ಮತ್ತೆ ಈ ರೀತಿ ಸಿವಿಕ್ ಕಮ್ಯುನಿಟೀಸ್ಗೆ ಅಂತ ಜಾಗ ಗುರುತು ಮಾಡಿರುವ ಕಡೆ, ನಿರ್ದಿಷ್ಟಪಡಿಸಿದ ಕಡೆ ಆ ಸ್ಥಳಗಳನ್ನು ಗುರುತು ಮಾಡಿ ವಿದ್ಯಾರ್ಥಿಗಳು, ಸಂಬಂಧಪಟ್ಟ ಹತ್ತಿರದ ಕಾಲೇಜು ವಿದ್ಯಾರ್ಥಿಗಳು ಮತ್ತೆ ನಮ್ಮ ಸ್ಥಳೀಯ ಆಡಳಿತ ವ್ಯವಸ್ಥೆ, ಇಡೀ ಜಿಲ್ಲಾಡಳಿತ ಎಲ್ಲವೂ ಸೇರಿ ಎಲ್ಲ ಇಲಾಖೆಗಳ ಸಮನ್ವಯದಲ್ಲಿ ಇದನ್ನ ಮಾಡ್ತಾ ಇದ್ದೀವಿ.
ಇದು ಸರ್, ನಿಮ್ಮ ಲೋಗೋ ಡೌನ್ ಮಾಡಿ ಸ್ವಲ್ಪ.
ಅದನ್ನ ಈಗ ಪ್ರೊಟೆಕ್ಷನ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಕೂಡ ಏನಾದ್ರೂ ಮಳೆ, ಈ ಸರ್ತಿ ನಿಮ್ಗೆ ಗೊತ್ತಿದೆ ಒಳ್ಳೆ ಪ್ರಿಡಿಕ್ಷನ್ ಇದೆ ಮಳೆ ಬರುತ್ತೆ ಅಂತ. ಇನ್ ಕೇಸ್ ಮಳೆ ಬರ್ಲಿಲ್ಲ ಅಂದ್ರೆ ಅವುಗಳಿಗೆ ಇನ್ನು ಎರಡು ಮೂರು ಸರ್ತಿ ಅವುಗಳನ್ನು ನೀರ್ ಹಾಕಿ ಅವುಗಳನ್ನ ಉಳಿಸಿ ಆ ಒಂದು ತಾಪಮಾನ ಏರಿಕೆಗೆ ಒಂದು ಸಾಸಿವೆ ಕಾಳಿನಷ್ಟು ಒಂದು ಕಾಣಿಕೆಯನ್ನ ಜಿಲ್ಲೆ ನೀಡಬೇಕು ಅನ್ನುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಅರವತ್ತೈದು ಜಾಗ, ಇಪ್ಪತ್ತೆಂಟು ಸಾವಿರಕ್ಕೂ ಹೆಚ್ಚು ಸಸಿಗಳು ಇವತ್ತು.
ನಾವು ಮನುಷ್ಯರೆಲ್ಲರೂ ಎಚ್ಚೆತ್ಕೊಳ್ಬೇಕಾಗ್ಯದ. ಪ್ರತಿ ವರ್ಷದಿಂದ ಈ ವರ್ಷ ನಾವು ಹೆಚ್ಚಿನ ಒಂದು ಬಿಸಿಲನ್ನ ಕಾಣ್ಕೊಂಡ್ವಿ. ಅದರಿಂದ ಇವತ್ತು ನಮ್ಮ ಬಾಗಲಕೋಟೆ ಜಿಲ್ಲಾಡಳಿತ ಒಂದು ಹೊಸ ಒಂದು ಕಾರ್ಯಕ್ರಮ ಹಾಕೊಂಡು ಸುಮಾರು ಒಂದು ಲಕ್ಷ ಗಿಡಗಳನ್ನ ನೆಡುವ ಒಂದು ಕಾರ್ಯಕ್ರಮ ಹಾಕೊಂಡು ಇಲ್ಲಿ ವಿದ್ಯಾರ್ಥಿಗಳಿಗೂ ಅವ್ರಿಗೆ ಮಾರ್ಗದರ್ಶನ ಆಗ್ಬೇಕು. ಗಿಡ ನೆಟ್ಟು ಅವರು ಅವ್ರಿಗೊಂದು ಹಾಬಿ ಬೆಳಿಬೇಕಂತ ತಿಳ್ಕೊಂಡು ಎಲ್ಲಾ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಗಳ ಮಕ್ಕಳನ್ನ ಕರ್ಕೊಂಡ್ಬಂದು ಅವ್ರ ಕಡೆಯಿಂದ ಹಲ್- ಹಲವಾರು ಗಿಡಗಳನ್ನ ಇಲ್ಲಿ ಹಚ್ಚಿಸಾರ. ಬೇವಿನ ಗಿಡ, ಮಾವಿನ ಗಿಡ, ಆಮೇಲೆ ನೀರ್ಲ ಗಿಡ, ಅವೆಲ್ಲ ದೊಡ್ಡ ದೊಡ್ಡ ಮರಗಳನ್ನ ಹಚ್ಚಾರ. ಇವು ಹಚ್ಚೋ ಉದ್ದೇಶ ಒಂದ, ನಮ್ಮ ನಮ್ಮ ಸುರಕ್ಷತೆಗಾಗಿ. ನಮ್ಮ ಈಗ ಮಾನವ ಹಂಗ ಬೆಳ್ದಂಗ ಬೆಳ್ದಂಗ ಅದು ನಮ್ಮ ತಾಪಮಾನ ಹೆಚ್ಚಾಗಿ ನಮ್ಮ ಆಶಯಗಳಿಗೆ ನಾವು ಬಲಿಯಾಗಕತ್ತೀವಿ. ಆದ್ರಿಂದ ನಾವು ಆ, ದೇಶ ಉಳಿಸಿ ನಾ ಉಳಿಸ್ಬೇಕಾದ್ರ, ನಾಡ ಬೆಳೆಸ್ಬೇಕಾದ್ರ ನಾವು ಆ, ಪರಿಸರ ಸಂರಕ್ಷಣೆ ಮಾಡ್ಬೇಕಾಗಿದ್ದು ನಮ್ಮೆಲ್ಲ ಪ್ರತಿಯೊಬ್ಬರ ಕರ್ತವ್ಯ ಆಗೈತಿ. ಆದ್ರಿಂದ ಈ ನಮ್ಮ ನಗರಸಭೆ, ಇದು ಬಾಗಲಕೋಟೆ ಜಿಲ್ಲಾಡಳಿತಕ್ಕೆ ನಾವು ತುಂಬಾ ಆ, ಕೃತಜ್ಞರಾಗಿ ನಾವು ಹೇಳ್ತೀವಿ. ಇಂಥವು ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನ ನಡೆಸಬೇಕು, ಪರಿಸರ ಉಳಿಸೋಣ, ದೇಶ ಬೆಳೆಸೋಣ ಅಂತ ಹೇಳಿ.
ಒಟ್ಟಿನಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಲಕ್ಷ ವೃಕ್ಷ ನೆಡುತ್ತಿರೋದು ಒಳ್ಳೆಯ ಕಾರ್ಯ. ಆದರೆ ನೆಟ್ಟ ಗಿಡಗಳನ್ನ ನಿರಂತರವಾಗಿ ಸಂರಕ್ಷಣೆ ಮಾಡೋದು ಮುಖ್ಯವಾಗಿದೆ. ನೆಟ್ಟ ಸಸಿಗಳ ಆರೈಕೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಸೂಕ್ತ ಕ್ರಮ ವಹಿಸಲಿ ಅನ್ನೋದು ಪರಿಸರ ಪ್ರೇಮಿಗಳ ಮಾತು. Janashakti news, news desk, Bengaluru.